Hello everyone, welcome back to Manassu Kannada vlogs. daridra ದೇವಿ ಮನೆಯಲ್ಲಿ ಇದ್ದರೆ ಯಾವೆಲ್ಲ ಲಕ್ಷಣಗಳು, ಸೂಚನೆಗಳು ನಮಗೆ ಕಂಡುಬರುತ್ತವೆ, ಹಾಗೆಯೇ ಮನೆಯಲ್ಲಿ ಇರುವಂತಹ ದಾರಿದ್ರ್ಯವನ್ನು ನಾವು ಮನೆಯ ಬಾಗಿಲಿನಿಂದ ಹೇಗೆ ಹೊರಕಳಿಸಬೇಕು, ಯಾವ ಒಂದು ಕೆಲಸವನ್ನು ಮಾಡಿದರೆ ಮನೆಯಲ್ಲಿರುವ ದಾರಿದ್ರ್ಯ ನಿವಾರಣೆಯಾಗಿ ಅಷ್ಟಲಕ್ಷ್ಮಿ ಅಂದರೆ ಸೌಭಾಗ್ಯ ಲಕ್ಷ್ಮಿಯರು ಮನೆ ಒಳಗೆ ಬರ್ತಾರೆ, ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ ತಪ್ಪದೇ ಕ್ಲಿಕ್ ಮಾಡಿ. ಮೊದಲನೆಯದಾಗಿ ಈ daridra devate ಅಂದರೆ ಯಾರು ಅಂತ ನೋಡೋಣ. daridra devate ಅಂದರೆ ಆಕೆಯನ್ನು ಜ್ಯೇಷ್ಠಾದೇವಿ ಅಂತಲೂ ಕೂಡ ಕರಿತೀವಿ. ಜ್ಯೇಷ್ಠಾದೇವಿ ಅಂದರೆ ಹಲವಾರು ಜನರಿಗೆ ಗೊತ್ತೇ ಇರುತ್ತೆ. ಈ ಜ್ಯೇಷ್ಠಾದೇವಿಯು ಕೂಡ ಲಕ್ಷ್ಮಿಯ ಸಹೋದರಿ. ಈ ಜ್ಯೇಷ್ಠಾದೇವಿ ಮತ್ತು ಎಂಟು ಜನ ಅಷ್ಟಲಕ್ಷ್ಮಿಯರು ಏನಿದ್ದಾರೆ ನೋಡಿ, ಅವರೆಲ್ಲರೂ ಕೂಡ ಅಕ್ಕ ತಂಗಿಯರು. ಅದರಲ್ಲಿ ಮೊದಲನೆಯವಳು ಈ ಜ್ಯೇಷ್ಠಾದೇವಿ, ನಂತರ ತಂಗಿಯರು ಅಂದರೆ ಅಷ್ಟಲಕ್ಷ್ಮಿಯರು. ಈ ಜ್ಯೇಷ್ಠಾದೇವಿ ಹೇಗಿರ್ತಾಳೆ ಅಂದರೆ ಕೂದಲನ್ನು ಯಾವಾಗಲೂ ಕೂಡ ಕೆದರಿಕೊಂಡು ಭಯಂಕರವಾಗಿರ್ತಾಳೆ ಮತ್ತು ಯಾವುದೇ ಒಂದು ಆಭರಣಗಳನ್ನು ಕೂಡ ಹಾಕ್ಕೊಂಡಿರೋದಿಲ್ಲ, ಆ ರೀತಿಯಾಗಿ ಇರ್ತಾಳೆ. ಇನ್ನು ಅಷ್ಟಲಕ್ಷ್ಮಿಯರು ವೈಭವವಾಗಿ ಇರ್ತಾರೆ, ಒಡವೆಗಳನ್ನು ಹಾಕ್ಕೊಂಡಿರ್ತಾರೆ, ಒಂಥರ ಲಕ್ಷಣವಾಗಿ ಅವರು ಇರ್ತಾರೆ. ಅಷ್ಟಲಕ್ಷ್ಮಿಯರಿಗೆ ಈ ಪೂಜೆ ಹಾಗೆಯೇ ಧೂಪ, ಸುವಾಸನೆ ಇರುವಂಥ ವಸ್ತುಗಳು, ಹೂವುಗಳು, ಚಿನ್ನ, ಬೆಳ್ಳಿ, ಒಡವೆಗಳು, ಕುಂಕುಮ, ಅರಿಶಿನ, ಬಳೆ ಇವೆಲ್ಲ ತುಂಬಾ ಪ್ರಿಯವಾದದ್ದು. ಆದರೆ ದರಿದ್ರ ದೇವಿಗೆ ಇವುಗಳನ್ನು ಕಂಡರೆ ಒಂಚೂರು ಕೂಡ ಆಗೋದಿಲ್ಲ. ಆಕೆಗೆ ಯಾವಾಗಲೂ ಕೂಡ ಕೋಪ ಬೇಕು, ಹಾಗೆಯೇ ಜಗಳಗಳು ಆಗ್ತಾ ಇರಬೇಕು, ಜೊತೆಗೆ ಒಂಥರ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಇರಬೇಕು. ಆದ ಅದೆಲ್ಲ ಜ್ಯೇಷ್ಠಾದೇವಿಗೆ ತುಂಬಾ ಇಷ್ಟ. ಸೊ ಮನೆಯಲ್ಲಿ ದರಿದ್ರ ದೇವಿ ವಾತಾವರಣ ಅಂದರೆ ದರಿದ್ರ ದೇವಿ ಒಂದು ಸಲ ಬಂದು ಮನೆಯೊಳಗಡೆ ಸೇರಿಕೊಂಡ್ರೆ ಸಾಕು, ಸಮಸ್ಯೆಗಳನ್ನು ನಾವು ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. daridra Lakshmi ಅಂದರೆ daridra devate ಮನೆಯಲ್ಲಿ ಇದ್ದಾಳೆ ಅಂದರೆ ಅಷ್ಟಲಕ್ಷ್ಮಿಯರು ಆ ಮನೆಯಲ್ಲಿ ಬ ಬರೋದೇ ಇಲ್ಲ. ಮನೆಯಲ್ಲಿ daridra devate ಬಂದು ನೆಲೆಸಿದ್ದಾಳೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಆದರೆ ಕೆಲವೊಂದು ಸೂಚನೆಗಳು ನಮಗೆ ಕಂಡುಬರ್ತವೆ. ಈ ಜ್ಯೇಷ್ಠಾದೇವಿ ಯಾರ ಮನೆಯಲ್ಲಿ ಇರ್ತಾಳೋ ಅಂತಹ ಮನೆಯಲ್ಲಿ ಸಾಕಷ್ಟು ಕಷ್ಟಗಳು ಮತ್ತು ಒಂದಲ್ಲ ಒಂದು ರೂಪದಲ್ಲಿ ಕಷ್ಟಗಳು ಬರ್ತಾನೆ ಇರ್ತವೆ. ಅದರಲ್ಲೂ ತುಂಬಾ ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಹಾಗೆಯೇ ಯಾವುದೇ ಒಂದು ಕೆಲಸ ಮಾಡೋದಕ್ಕೂ ಕೂಡ ಮನಸ್ಸಿರೋದಿಲ್ಲ, ನಿರುತ್ಸಾಹ ಇರುತ್ತೆ, ಒಂಥರ ಆ್ಯಕ್ಟಿವ್ ಆಗಿರೋದಿಲ್ಲ. ಅದರಲ್ಲೂ ಮೇಯ್ನಾಗಿ ಮನೆಯ ಗೃಹಿಣಿಯಂತೂ ಆ್ಯಕ್ಟಿವ್ ಆಗಿ ಇರೋದೇ ಇಲ್ಲ. ಆಮೇಲೆ ಮಾಡೋಣ ಬಿಡು ಕೆಲಸ, ಆ ರೀತಿಯಾಗಿ ಇರ್ತಾರೆ. ಹಾಗೆಯೇ ಬೆಳಗ್ಗೆ ತುಂಬ ಲೇಟಾಗಿ ಎದ್ದೇಳೋದು, ಸೂರ್ಯ ಉದಯ ಆದಮೇಲೂ ಕೂಡ ತುಂಬ ಲೇಟಾಗಿ ಎದ್ದೇಳೋದು, ಜೊತೆಗೆ ಮುಸ್ಸಂಜೆ ಅಂದರೆ ಸಂಜೆ ಸಮಯದಲ್ಲಿ ನಿದ್ರೆ ಬರೋ ಥರ ಆಗ್ತಾ ಇರೋದು. ಹಾಗೆಯೇ ಹೊಸ ಬಟ್ಟೆಗಳನ್ನು ಅಂದರೆ ಶುದ್ಧವಾದ ಬಟ್ಟೆಗಳನ್ನು ಹಾಕ್ಕೊಳ್ಳೋಕ್ಕೆ ಮನಸ್ಸೇ ಬರೋದಿಲ್ಲ, ಹರಿದೋಗಿರೋ ಅಂಥದ್ದು ಮತ್ತು ಹಳೆಯದಾದ ಬಟ್ಟೆಗಳನ್ನು ಹಾಕ್ಕೊಂಡಿರೋದು, ಹೊಸ ಬಟ್ಟೆ ಹಾಕ್ಕೊಬೇಕು ಅಂತ ಅನಿಸ್ತಾನೇ ಇರೋದಿಲ್ಲ ಅವರಿಗೆ, ಆ ರೀತಿಯಾಗಿ ಆಗೋದು. ಹಾಗೆಯೇ ಮನೆಯನ್ನು ತುಂಬಾ ಗಲೀಜಾಗಿ ಇಟ್ಕೊಳ್ಳೋದು, ಸಿಂಕ್ ತುಂಬ ಪಾತ್ರೆಗಳನ್ನು, ಎಂಜಲು ಪಾತ್ರೆಗಳನ್ನು ತುಂಬಿಟ್ಟು ಹಾಗೆ ಮಲ್ಕೊಂಬಿಡೋದು ರಾತ್ರಿ ಸಮಯದಲ್ಲಿ. ಹಾಗೆಯೇ ದೇವರ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದಿಲ್ಲ, ಯಾವತ್ತೋ ಇಟ್ಟ ಹೂಗಳು ಹಾಗೇ ಇರುತ್ತೆ, ದಿನನಿತ್ಯ ಕೂಡ ಪೂಜೆನೇ ಮಾಡ್ತಾ ಇರೋದಿಲ್ಲ.
ಜೊತೆಗೆ ಇನ್ನೊಂದೇನೆಂದರೆ ವಾಶ್ರೂಮನ್ನು ಕೂಡ ಕ್ಲೀನಾಗಿ ಇಟ್ಕೊಂಡಿರೋದಿಲ್ಲ, ಗಬ್ಬು ವಾಸನೆ ಬರ್ತಾ ಇರುತ್ತೆ. ಹಾಗೆಯೇ ಶೌಚಾಲಯದ ಬಾಗಿಲನ್ನು ಯಾವಾಗಲೂ ಕೂಡ ತೆಗೆದು ಹಾರಾಕಿ ಹಾಗೆ ಬಿಟ್ಬಿಟ್ಟಿರೋದು. ಜೊತೆಗೆ ಮನೆಯಲ್ಲಿ ಸಣ್ಣ ಪುಟ್ಟ ವಿಷಯಗಳಿಗೂ ಕೂಡ ಯಾವಾಗಲೂ ಕೂಡ ಜಗಳಗಳು ಆಗ್ತಾ ಇರೋದು, ಕೆಟ್ಟ ಮಾತುಗಳಿಂದ ಮನೆಯಲ್ಲಿ ಬೈತಾ ಇರೋದು, ಈ ರೀತಿಯಾದ ಎಲ್ಲ ಸೂಚನೆಗಳು ಸಡನ್ನಾಗಿ ನಿಮಗೆ ಕಾಣಿಸ್ಕೊತಾ ಇದೆ ಅಂತ ಅಂದರೆ ಖಂಡಿತವಾಗಿಯೂ ಕೂಡ ಅಂತಹ ಮನೆಯಲ್ಲಿ daridra devate ಅನ್ನೋದು ಬಂದು ನೆಲೆಸಿದ್ದಾಳೆ ಅಂತಲೇ ಅರ್ಥ. ಈ daridra devate ಇದ್ದರೆ ಮನೆಯಲ್ಲಿ ಸದಾಕಾಲ ತೂಕಡಿಕೆ ಬರ್ತಾ ಇರೋದು, ಈ ರೀತಿಯಾಗಿ ಆಗ್ತಾ ಇರುತ್ತೆ. ಆಮೇಲೆ ಹೆಣ್ಮಕ್ಳು ಚೆನ್ನಾಗಿ ರೆಡಿ ಆಗಬೇಕು ಅಂತ ಅನಿಸ್ತಿರನೇ ಇರೋದಿಲ್ಲ ಅವರಿಗೆ, ಕೂದಲನ್ನು ಕೆದರ್ಕೊಂಡಿರೋದು, ತಲೆ ಬಾಚ್ತಲೇ ಇರೋದು, ಈ ರೀತಿಯಾದ ಎಲ್ಲ ಅನುಭವಗಳು ಅಂದರೆ ಒಂಥರ ಭಾವನೆಗಳು ಬರ್ತಾ ಇರುತ್ತೆ. ಸೊ ಖಂಡಿತವಾಗಿಯೂ ಕೂಡ ಅಂತಹ ಮನೆಯಲ್ಲಿ daridra devate ಬಂದು ನೆಲೆಸಿದ್ದಾಳೆ ಅಂತಲೇ ಅರ್ಥ. ಹಾಗಾಗಿ ನಾವು ಅಂತಹ ದಾರಿದ್ರ್ಯವನ್ನು ಮನೆಯಿಂದ ತೊಲಗಿಸಬೇಕು ಅಂದರೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕು. ದಾರಿದ್ರ್ಯ ಮನೆಯಿಂದ ಹೋಗಬೇಕು ಅಂದರೆ ಮನೆಯಲ್ಲಿ ಪ್ರತಿನಿತ್ಯವೂ ಕೂಡ ದೇವರ ಪೂಜೆ ಮಾಡಬೇಕು. ಬೆಳಗ್ಗೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ದೇವರ ಮುಂದೆ ದೀಪ ಬೆಳಗಬೇಕು. ಹಾಗೆಯೇ ದೇ ದಿನದಲ್ಲಿ ಒಂದು ಸಮಯವಾದರೂ ಬೆಳಗ್ಗೆ ಇಲ್ಲ ಸಂಜೆ ಗಂಟೆಯ ಶಬ್ದ ಅಥವಾ ಶಂಖನಾದವನ್ನು ಮನೆಯಲ್ಲಿ ಮಾಡಬೇಕು. ಓಂಕಾರದ ಶಬ್ದ ಮನೆಯಲ್ಲಿ ಸದಾಕಾಲ ಕೇಳಿಸುತ್ತಾ ಇರಬೇಕು. ಹಾಗೆಯೇ ವಿಶೇಷವಾಗಿ ಮನೆಯ ಮುಂಬಾಗಿಲನ್ನು ಸಾರಿಸಿ ಹೊಸ್ತಿಲಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ರಂಗೋಲಿಯನ್ನು ಹಚ್ಚಿ ಹೊಸ್ತಿಲು ಪೂಜೆಯನ್ನು ಮಾಡಿ. ಇದರಿಂದ ಮನೆಯೊಳಗೆ ಯಾವುದೇ ಒಂದು ನೆಗೆಟಿವಿಟಿ ಅನ್ನೋದು ಕೂಡ ಬರೋದಿಲ್ಲ. ಹಾಗೆಯೇ ಪ್ರತಿನಿತ್ಯವೂ ಕೂಡ ತುಳಸಿಗೆ ನೀರನ್ನು ಅರ್ಪಿಸಿ ಮುಸ್ಸಂಜೆ ತುಳಸಿಯ ಮುಂದೆ ದೀಪವನ್ನು ಹಚ್ಚಿ. ಇದರಿಂದ ಕೂಡ ಮನೆಯ ಒಳಗೆ ಯಾವುದೇ ಒಂದು ಋಣಾತ್ಮಕ ಶಕ್ತಿ ಅನ್ನೋದು ಕೂಡ ಪ್ರವೇಶ ಮಾಡೋದಿಲ್ಲ. ಹಾಗೆಯೇ ಇನ್ನು ಮೇಯ್ನಾಗಿ ಮನೆಯಲ್ಲಿರುವಂಥ ದಾರಿದ್ರ daridra devate ಅನ್ನೋದು ಮನೆಯಿಂದ ಹೊರಗಡೆ ಹೋಗಲೇಬೇಕು ಅನ್ನೋದಾದರೆ ಧೂಪವನ್ನು ಹಾಕಬೇಕು. ಪ್ರತಿದಿನ ಧೂಪ ಹಾಕೋದಾದರೆ ಪ್ರತಿನಿತ್ಯವೂ ಹಾಕಿ, ಪ್ರತಿದಿನ ಸಾಧ್ಯ ಇಲ್ಲ ಅಂದರೆ ಶುಕ್ರವಾರ ಅಥವಾ ಮಂಗಳವಾರದಂದು ತಪ್ಪದೇ ಮನೆಯಲ್ಲಿ ಧೂಪವನ್ನು ಹಾಕಬೇಕು. ಸುಗಂಧಭರಿತವಾದ ಸುವಾಸನೆಯಿಂದ ಕೂಡಿದ ಧೂಪವನ್ನು ಮನೆಯಲ್ಲಿ ಹಾಕಿ ನೋಡಿ, ಮನೆಯಲ್ಲಿರುವಂಥ ದಾರಿದ್ರ್ಯ ಅನ್ನೋದು ಮನೆಯ ಬಾಗಿಲಿಂದ ಹೊರ ಶಾಶ್ವತವಾಗಿ ಹೊರಗೆ ಹೋಗುತ್ತೆ. ಆ ಧೂಪದಲ್ಲಿ ಸಾಂಬ್ರಾಣಿಯನ್ನು ಹಾಕಿ, ಸ್ವಲ್ಪ ಸಕ್ಕರೆಯನ್ನು ಹಾಕಿ, ಹಸುವಿನ ತುಪ್ಪವನ್ನು ಹಾಕಿ, ನಂತರ ಸ್ವಲ್ಪ ಒಣ ಕೊಬ್ಬರಿಯನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಆ ಧೂಪದಲ್ಲಿ ಹಾಕಿ. ಇದರಿಂದ ಪ್ರತಿನಿತ್ಯವೂ ಕೂಡ ಮನೆಯಲ್ಲಿ ಈ ತ ಈ ರೀತಿಯಾಗಿ ಧೂಪವನ್ನು ಹಾಕಿ ತಾಯಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಜ್ಯೇಷ್ಠಾದೇವಿ ಮನೆಯಲ್ಲಿ ಒಂದು ಕ್ಷಣ ಕಾಲ ಕೂಡ ನಿಲ್ಲೋದಿಲ್ಲ. ಪ್ರತಿನಿತ್ಯ ಸಾಧ್ಯ ಇಲ್ಲ ಅಂದರೆ ಹಬ್ಬ ಹರಿದಿನಗಳಲ್ಲಿ ಹಾಗೆ ಶುಕ್ರವಾರದಂದು ಈ ಒಂದು ಸುಗಂಧಭರಿತವಾದ ಧೂಪವನ್ನು ಮನೆಯಲ್ಲಿ ತೋರಿಸಿ ನೋಡಿ, ಅದರ ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಮನೆಯ ಬಾಗಿಲನ್ನು ಯಾವಾಗಲೂ ಕೂಡ ಸ್ವಚ್ಛವಾಗಿ ಇಟ್ಕೊಳ್ಳಿ. ಚಪ್ಪಲಿಗಳನ್ನು ಮನೆ ಮುಂದೆ ಹಾಕೋದಕ್ಕೆ ಹೋಗಬೇಡಿ. ಮನೆಯ ಒಳಗೂ ಕೂಡ ಸ್ವಚ್ಛವಾಗಿ ಇಟ್ಕೊಳ್ಳಿ. ಮೇಯ್ನಾಗಿ ಅಡುಗೆ ಮನೆ, ದೇವರ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿ. ದೇವರ ಮೇಲೆ ಇರುವಂಥ ಹಳೆಯದಾದ ಹೂಗಳು ಒಣಗೋಗಿದ್ರೆ ಅವುಗಳನ್ನು ತೆಗೆದು ಹೊಸ ಹೂಗಳನ್ನು ಇಟ್ಟು ಪೂಜೆಯನ್ನು ಮಾಡಿ. ಹಾಗೆಯೇ ಸಿಂಕ್ ತುಂಬ ಎಂಜಲು ಪಾತ್ರೆಗಳನ್ನು ಬಿಟ್ಟು ಹಾಗೆ ಕುಳಿತುಕೊಳ್ಬೇಡಿ. ಬೇಗ ಬೇಗ ಕೆಲಸಗಳನ್ನು ಮುಗಿಸಿ. ಜೊತೆಗೆ ಬೆಳಿಗ್ಗೆ ಬೇಗನೆ ಎದ್ದೇಳೋದಕ್ಕೆ ಪ್ರಯತ್ನ ಪಡಿ. ಅಟ್ಲೀಸ್ಟ್ ನಿಮಗೆ ಸೂರ್ಯ ಉದಯಕ್ಕಿಂತ ಮುಂಚೆ ಆಗಲಿಲ್ಲ ಅಂದರೂ ಒಂದು ಆರು ಗಂಟೆ ಅಷ್ಟರಲ್ಲಾದ್ರೂ ಎದ್ದೇಳೋಕ್ಕೆ ಪ್ರಯತ್ನ ಮಾಡಿ.